ಅನ್ರಿಫೈನ್ಡ್ ಗಾಣದ ಎಣ್ಣೆಗಳಲ್ಲಿ ಯಾಕೆ ನೊರೆ ಬರುತ್ತೆ? ಅನ್ರಿಫೈನ್ಡ್ ಆಯಿಲ್ಸ್ ಅಂದರೆ ಯಾವುದೇ ಪ್ರೊಸೆಸ್ ಮಾಡದೆ ನೇರವಾಗಿ ಗಾಣಗಳಲ್ಲಿ ಆಯಿಲ್ ಸೀಡ್ಸಿಂದ ತೆಗೆದಿರೋ ಎಣ್ಣೆಗಳು. ನೊರೆ ಬರೋದು ಸಹಜ, ಆದರೆ ನೀವು ಈ ವಿಚಾರಗಳನ್ನ ತಿಳ್ಕೊಂಡಿರಬೇಕು, ಯಾವಾಗ ನೊರೆ ಬಂದರೆ ಓಕೆ, ಯಾವಾಗ ನೊರೆ ಬಂದರೆ ಓಕೆ ಅಲ್ಲ ಅಂತ. ಈ ಅನ್ರಿಫೈನ್ಡ್ ಗಾಣದ ಎಣ್ಣೆಗಳಲ್ಲಿ ಮಾಯಿಶ್ಚರ್ ಇರುತ್ತೆ, ಅದು ತುಂಬ ಸಹಜ. ಈ ಮಾಯಿಶ್ಚರು ಹೀಟ್ ಆದಾಗ ನ್ಯಾಚುರಲಿ ನೊರೆ ಬರುತ್ತೆ. ಸೊ ಪ್ಲಾಂಟ್ ಸೀಡ್ಸಿಂದ ತೆಗೆಯೋದ್ರಿಂದ ಸಾಮಾನ್ಯವಾಗಿ ಅನ್ರಿಫೈನ್ಡ್ ಆಯಿಲ್ಸಲ್ಲಿ ಪ್ಲಾಂಟ್ ಪಾರ್ಟಿಕಲ್ಸ್ ಇರುತ್ತೆ. ಆಮೇಲೆ ನಿಮ್ಮ ಪಾತ್ರೆಯಲ್ಲಿ ನೀರಿರಬಾರ್ದು, ಡ್ರೈ ಇರಬೇಕು ಫ್ರೈ ಮಾಡೋ ಪ್ಯಾನು. ಫ್ರೈ ಮಾಡೋಕ್ಕೆ ಆಯಿಲ್ನ ರಿಯೂಸ್ ಮಾಡ್ತಿರಬಾರ್ದು. ಅನ್ರಿಫೈನ್ಡ್ ಅಲ್ಲದೆ ಇರೋರು ಪ್ರೋಸೆಸ್ ಮಾಡೋರು ಏನು ಮಾಡ್ತಾರೆ ಅಂದರೆ, ಈ ನೊರೆ ಬರ್ದಂಗೆ ತಡೆಯೋದಕ್ಕೆ ಆ್ಯಂಟಿ ಫೋಮಿಂಗ್ ಏಜೆಂಟ್ ಅಂತ ಬಳಸ್ತಾರೆ. ಉದಾಹರಣೆಗೆ ಪಾಲಿಡೈಮೀಥೈಲ್ ಸಿಲಾಕ್ಸೆನ್ PDMS ಅನ್ನೋ ಕೆಮಿಕಲ್ ಬಳಸ್ತಾರೆ. ಸೊ ನಿಮ್ಮ ಆಯಿಲ್ಗಳಲ್ಲಿ ಕೆಮಿಕಲ್ ಬೇಡ ಅಂತ ತಾನೇ ನೀವು ಅನ್ರಿಫೈನ್ಡ್ ಗಾಣದ ಎಣ್ಣೆ ಬಳಸ್ತಾ ಇರೋದು. ಹಾಗಾಗಿ ಅದು ಸಹಜವಾಗಿ ಬರೋದ್ರಿಂದ ನೀವು ತಡ್ಕೋಬೋದು. ಆದರೆ ನೀವು ಯಾವಾಗ ಎಚ್ಚರ ಇರಬೇಕು? ಫ್ರೈ ಮಾಡಿದ್ಮೇಲೆ ಆಹಾರ ಪದಾರ್ಥಗಳೇನಾದರೂ ಕೆಟ್ಟ ಸ್ಮೆಲ್ ಬಂದರೆ ನೀವು ಆವಾಗ ಎಚ್ಚರಿಕೆಯಿಂದ ಇರಬೇಕು. ಯಾವುದೇ ಥರ ಅಡಲ್ಟ್ರೇಷನ್ ಮಾಡದಿರೋಂಥ ಟ್ರಸ್ಟೆಡ್ ಸೋರ್ಸಿಂದನೇ ನೀವು ಆಯಿಲ್ ಕೊಂಡ್ಕೋಬೇಕು. ನಿಮ್ಮ ನಂಬಿಕೆ ಇರೋ ಟ್ರಸ್ಟೆಡ್ ಸೋರ್ಸಲ್ಲಿ ಆಯಿಲ್ ಕೊಂಡ್ಕೊಂಡು ಅದರಲ್ಲಿ ಸ್ವಲ್ಪ ನೊರೆ ಬಂದಾಗ ನೀವೇನು ಮಾಡಿ ಅಂದರೆ, ಸ್ವಲ್ಪ ಸಣ್ಣ ಹುಣಸೆ ಹಣ್ಣು ಹಾಕಿ. ನೊರೆ ಬಂದ ತಕ್ಷಣವೇ ಅದು ಕಂಟ್ರೋಲ್ ಆಗುತ್ತೆ. ನೊರೆ ಬರೋಕ್ಕೆ ಶುರು ಆದ ತಕ್ಷಣವೇ ಹಾಕಿದಾಗ ನೀವು ಇದು ಟೇಸ್ಟು ಹಾಳು ಮಾಡೋದಿಲ್ಲ, ರುಚಿನೂ ಚೆನ್ನಾಗಿರುತ್ತೆ. ಆದರೆ ಎಚ್ಚರಿಕೆಯಿಂದ ಇರಿ. ಅದಕ್ಕೆ ಈಗಾಗಲೇ ಸಾವಿರಾರು ಮನೆಗಳಲ್ಲಿ ನಂಬಿಕೆ ಉಳಿಸ್ಕೊಂಡಿರುವ Sarvaani ಗ್ರೌಂಡ್ನಟ್ ಆಯಿಲ್ ಬಳಸಿ. ನಿಮಗೆ ಅತ್ಯುತ್ತಮ ಕ್ವಾಲಿಟಿ ಕಳಿಸ್ಕೊಡೋದು ನಮ್ಮ ಜವಾಬ್ದಾರಿ. ಅಷ್ಟೇ ಅಲ್ಲ, ನಮ್ಮ ಹತ್ರ ಮರದ ಗಾಣದಲ್ಲಿ ತೆಗೆದಿರೋ ಸೂರ್ಯಕಾಂತಿ ಎಣ್ಣೆ ಇದೆ, ಎಳ್ಳೆಣ್ಣೆ ಇದೆ, ಸ್ಯಾಫ್ಲವರ್ ಆಯಿಲ್, ಕುಸುಬೆ ಎಣ್ಣೆ ಇದೆ, ವರ್ಜಿನ್ ಕೋಕೋನಟ್ ಆಯಿಲ್ ಇದೆ, ಡ್ರೈ ಕೋಕೋನಟ್ ಆಯಿಲ್ ಇದೆ, ಕೋಕೋನಟ್ ಪೌಡ್ರ್ ಇದೆ. ನಿಮ್ಗೆ ಯಾವುದೇ ಬೇಕಿದ್ರೂ ತಿಳಿಸಿ ಅಥವಾ ನಮ್ಮ ವೆಬ್ಸೈಟಲ್ಲಿ ನೇರವಾಗಿ ಆರ್ಡರ್ ಮಾಡಿ. ಕ್ಯಾಶ್ ಆನ್ ಡೆಲಿವರಿ ಕೂಡ ಇದೆ. Thank you.